ನಮ್ಮ ಮನೆ ಟೆರೆಸ್ ಮೇಲೆ ನಾವು ತುಂಬ ಜಾಸ್ತಿ ಹೋಗೋದಿಲ್ಲ, ಲಾಕ್ ಮಾಡಿ ಇಡ್ತೀರಿ. ಸೊ ಅಲ್ಲೊಂದು ಪೇಂಟ್ ಬಕೆಟು, ಹಳೆಯ ಬಕೆಟ್ ಇತ್ತು, ಅದರೊಳಗೆ ಈ ಥರ ಪಕ್ಷಿ ಮರಿ ಹಾಕಿದೆ. 3 ಮರಿ ಇದೆ ಅದರಲ್ಲಿ. ಬಟ್ ನಾನು ಒಂದ್ಸರಿ ಹೋದಾಗ ಸಡನ್ನಾಗಿ ಈ ಥರ ನೋಡಿದೆ, ಪಕ್ಷಿ ಮರಿ ಹಾಕಿದೆ. ಸೊ ಪೇರೆಂಟ್ಸು ಲೈಕ್ ಅಪ್ಪ ಅಮ್ಮ ಪಕ್ಷಿ ಇಲ್ಲೇ ಕಾಯ್ತಿದೆ, ಕೂಗ್ತಿರೋದು ನೀವು ಕೇಳಿಸ್ತಿರ್ಬೋದು. ಸೊ ಇದೇನೋ ನೀವು ಬಕೆಟ್ ಏನಾರ ಅಲ್ಲಾಡ್ಸಿದ್ರೆ, ಹತ್ರ ಹೋಗಿ ಸೌಂಡ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಅದು ಅವ್ರ ಪೇರೆಂಟ್ಸ್ ಬಂದಿದೆ ಅಂತ ಊಟಕ್ಕೋಸ್ಕರ ಬಾಯಿ ತೆಗಿತವೆ. ನೋಡಿ, ಲಾಸ್ಟಲ್ಲಿ ತೋರಿಸ್ತೀನಿ ವೀಡಿಯೋಲಿ. ಈಗೆಲ್ಲ ಮಲಗಿದೆ. ಈಗ ನೋಡಿ, ಬಕೆಟ್ ಸೌಂಡ್ ಆಗುತ್ತೆ, ಟಚ್ ಮಾಡ್ತೀನಿ. ಟಚ್ ಮಾಡಿದ ತಕ್ಷಣ ಎಲ್ಲೇ ಇದ್ದು ಫುಡ್ ಕೇಳ್ತಾವೆ ನೋಡಿ, ಬಾಯಿ ತೆಗೆದುಕೊಂಡು.
ಒಬ್ಬರೇ ಮಾತಾಡ್ತಿರ್ತೀರಾ?